ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಾಗರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಚಾಲಿ ಮ್ಯಾಕ್ಸಿಮಮ್ ನಲವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು, ಸಿಪ್ಪೆಗೋಟು ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ರಾಶಿ ಇಡಿ ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ನೂರ ಐದು. ಸಿದ್ದಾಪುರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು ಮ್ಯಾಕ್ಸಿಮಮ್ ಮೂವತ್ತ್ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು, ಕೋಕಾ ಮ್ಯಾಕ್ಸಿಮಮ್ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಚಾಲಿ ಮ್ಯಾಕ್ಸಿಮಮ್ ನಲವತ್ತೆಂಟು ಸಾವಿರದ ಐನೂರ ಹತ್ತೊಂಬತ್ತು, ತಟ್ಟಿಬೆಟ್ಟೆ ಮ್ಯಾಕ್ಸಿಮಮ್ ನಲವತ್ತೇಳು ಸಾವಿರದ ನಲವತ್ತೊಂಬತ್ತು, ರಾಶಿ ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ತೊಂಬತ್ತೊಂಬತ್ತು. ಶಿವಮೊಗ್ಗದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಹಸ ಮ್ಯಾಕ್ಸಿಮಮ್ ಎಂಬತ್ತೊಂದು ಸಾವಿರದ ಎಂಟುನೂರು, ರಾಶಿ ಇಡಿ ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಆರುನೂರ ಹತ್ತೊಂಬತ್ತು, ಹೊಸ ರಾಶಿ ಇಡಿ ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, ಹೊಸ ಗೊರಬಲು ಮ್ಯಾಕ್ಸಿಮಮ್ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಹದಿನೈದು. ಶಿಕಾರಿಪುರದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತೊಂದು. yellapur ದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಅಪಿ ಮ್ಯಾಕ್ಸಿಮಮ್ ಎಪ್ಪತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಕೆಂಪುಗೋಟು ಮ್ಯಾಕ್ಸಿಮಮ್ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಚಾಲಿ ಮ್ಯಾಕ್ಸಿಮಮ್ ನಲವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತು, ತಟ್ಟಿಬೆಟ್ಟೆ ಮ್ಯಾಕ್ಸಿಮಮ್ ನಲವತ್ತೆಂಟು ಸಾವಿರದ ಒಂಬೈನೂರು, ರಾಶಿ ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು. ಹೊನ್ನಾಳಿಯಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಇಡಿ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಸಾವಿರದ ಮುನ್ನೂರು, ರಾಶಿ ಇಡಿ ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಿಪ್ಪೆಗೋಟು ಮ್ಯಾಕ್ಸಿಮಮ್ ಹನ್ನೊಂದು ಸಾವಿರದ ಐನೂರು. ಕುಮಟಾದಲ್ಲಿ ಇಂದು ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೋಕಾ ಮ್ಯಾಕ್ಸಿಮಮ್ ಮೂವತ್ತೊಂದು ಸಾವಿರದ ಹತ್ತೊಂಬತ್ತು, ಚಿಪ್ಪು ಮ್ಯಾಕ್ಸಿಮಮ್ ಮೂವತ್ತಾರು ಸಾವಿರದ ಇನ್ನೂರ ಅರವತ್ತೊಂಬತ್ತು, ಹಳೆ ಚಾಲಿ ಮ್ಯಾಕ್ಸಿಮಮ್ ನಲವತ್ತೆಂಟು ಸಾವಿರದ ನೂರ ಅರವತ್ತೊಂಬತ್ತು, ಹೊಸ ಚಾಲಿ ಮ್ಯಾಕ್ಸಿಮಮ್ ಮೂವತ್ತಾರು ಸಾವಿರದ ಐನೂರ ಒಂಬತ್ತು. ಕಾಳುಮೆಣಸು siddapura ಮ್ಯಾಕ್ಸಿಮಮ್ ಅರವತ್ತಾರು ಸಾವಿರದ ಐನೂರು, yellapur ಮ್ಯಾಕ್ಸಿಮಮ್ ಅರವತ್ತೈದು ಸಾವಿರದ ನಾನ್ನೂರ ಒಂದು.
ಕೊಬ್ಬರಿ ಅರಸೀಕೆರೆ ಮ್ಯಾಕ್ಸಿಮಮ್ ಇಪ್ಪತ್ತಾರು ಸಾವಿರದ ಎಂಟುನೂರು, ಮಿಲ್ಲಿಂಗ್ ಇಪ್ಪತ್ತು ಸಾವಿರ. ತಿಪಟೂರು ಮ್ಯಾಕ್ಸಿಮಮ್ ಇಪ್ಪತ್ತೇಳು ಸಾವಿರದ ಎಂಟುನೂರ ಐವತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.